ಮನೇನ ಇಟ್ಟಿಗೆ ಸಿಮೆಂಟ್ ಕಲ್ಲಿಂದ ಕಟ್ಟೋದಲ್ಲ ಪ್ರೀತಿ ಸ್ನೇಹ ವಾತ್ಸಲ್ಯ ಅನ್ನುವಂತಹ ಒಂದು ಬಾಂಧವ್ಯದಿಂದ ಕಟ್ಟಬೇಕು ಆಗ ಆ ಮನೆ ಅನ್ನೋದು ಪ್ರೇಮದ ಸೌಧ ಆಗತ್ತೆ ಇಲ್ಲದೆ ಹೋದ್ರೆ ಆ ಮನೆಗೆ ಯಾವುದೇ ಬೆಲೆ ಇಲ್ಲ ಅಂತ ಮನೆ ಇದ್ರೇನು ಆ ಮನಸ್ಸುಗಳು ದೂರ ಇದ್ದಾಗ ಮನೆಗೆ ಯಾರಾದ್ರೂ ಬಂದ್ರೆ ಅವರನ್ನ ಹೇಗೆ ಉಪಚಾರ ಮಾಡಬೇಕು ಹಿರಿಯನನ್ನ ನೋಡ್ದಾಗ ನಾವು ಹೇಗೆ ಎದ್ ನಿಂತ್ಕೊಂಡು ಅವರಿಗೆ ಗೌರವವನ್ನ ಸಲ್ಲಿಸ್ಬೇಕು ಹಾಗೆ ನಮ್ಮ ಅಕ್ಕಪಕ್ಕದ ಜನರ ಜೊತೆ ಹೇಗ್ ಮಾತಾಡ್ಬೇಕು ಸೋಶಿಯಲ್ ಬಿಹೇವಿಯರ್ ಅನ್ನೋದನ್ನೇ ನಾವು ಕಳ್ಕೊತಾ ಇದ್ದೀವಿ ಸಂವೇದನಾಶೀಲತೆಯನ್ನೇ ಕಳ್ಕೊತಾ ಇದ್ದೀವಿ ಮನೆ ಮನೆಯಲ್ಲಿ ಮಕ್ಕಳು ಅಪ್ಪ ಅಮ್ಮಂಗೆ ಮಾತಾಡೋಕೆ ಟೈಮ್ ಇಲ್ಲ ಅವರನ್ನ ಡಿಪೆಂಡ್ ಮಾಡದೆ ಇಂಡಿಪೆಂಡೆಂಟ್ ಮಾಡೋದು ಇದೆಲ್ಲ ಅಪ್ಪ ಅಮ್ಮನ ಕರ್ತವ್ಯ ಮಕ್ಕಳು ಮೊದಲಿನ ಹಾಗಿಲ್ಲ ಅಂತ ಹಿರಿಯರು ಹೇಳ್ತಾರೆ ಆದ್ರೆ ಮಕ್ಕಳು ಬದಲಾಗಿಲ್ಲ ಹಿರಿಯರು ಬದಲಾಗಿದ್ದಾರೆ ನಾವು ಅವಿಭಾಜಿತ ಒಂದು ಕುಟುಂಬ ಏನಿದೆ ನೋಡಿ ಅವಿಭಕ್ತ ಕುಟುಂಬದಿಂದ ಈ ನ್ಯೂಕ್ಲಿಯರ್ ಫ್ಯಾಮಿಲಿಗೆ ಬಂದಾದ್ಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಕೋಣೆಯಾಗಿ ಮನೆಯ ನಡುವೆ ಅಷ್ಟೇ ಅಲ್ಲ ಮನಸ್ಸಿನ ನಡುವೆ ಗೋಡೆಗಳು ಎದ್ದು ನಿಂತಿವೆ ಆ ಗೋಡೆಗಳನ್ನ ಒಡಿಬೇಕಾಗಿದೆ ಒಡೆಯುವ ಕೆಲಸ ಮಾಡ್ಬೇಕು ನಾವು ಸಾಮಾನ್ಯವಾಗಿ ಮಕ್ಕಳು ಯಾವ ಚಟುವಟಿಕೆಗಳಲ್ಲೂ ಕೂಡ ಸೇರ್ಕೊಳ್ಳೋದಿಲ್ಲ ಅನ್ನುವಂತ ಕಂಪ್ಲೇಂಟ್ಸ್ ಇದೆ ಚಿಕ್ಕ ವಯಸ್ಸಲ್ಲಿ ಪ್ರಯತ್ನ ಮಾಡಿದ್ರೆ ಎಲ್ಲದಕ್ಕೂ ಕೂಡ ಸೇರ್ಕೊಳ್ತಾರೆ ಅಂತ ನನ್ಗೆ ಅನ್ಸೋದು ನೀನ್ ಎಲ್ಲೇ ನಾವು ಹೋದ್ರು ಅವ್ರನ್ನ ನಮ್ ಜೊತೆ ಕರ್ಕೊಂಡು ಹೋಗೋದು ಎಳ್ಕೊಂಡು ಹೋದಾಗೆ ಹೋಗ್ಬೇಕು ಯಾಕಂದ್ರೆ ನಾನು ಒಬ್ಳು ತಾಯಿಯಾಗಿ ನನಗೂ ಅನುಭವ ಇದೆ ತುಂಬಾ ಪೇಷನ್ಸ್ ಬೇಕು ಅಮ್ಮಂದಿರಿಗೆ ಬರೋದಿಲ್ಲ ಅಂತ ಹೇಳ್ತಾರೆ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಇಲ್ಲ ನೀನ್ ಬರ್ಲೇಬೇಕು ಬೇರೆ ದಾರಿನೇ ಇಲ್ಲ ಅನ್ನೋ ತರಹದ ವಾತಾವರಣವನ್ನ ಕ್ರಿಯೇಟ್ ಮಾಡ್ಕೊಂಡಾದ್ರೂ ಕರ್ಕೊಂಡ್ ಬರ್ಬೇಕು ಯಾಕಂದ್ರೆ ನನಗೆ ಯಾವಾಗ್ಲೂ ನಮ್ಮ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಹೇಳಿದಂತ ಮಾತು ನೆನಪಾಗುತ್ತೆ ಈ ವಯಸ್ಸಲ್ಲೂ ನೀನ್ ಯಾಕೆ ಎಲ್ಲ ಕಡೆ ಹೋಗ್ತೀರಾ ಭಾಷಣ ಮಾಡೋದೆಲ್ಲ ಸರಿ ಆದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸ್ಬೇಕಲ್ಲ ಅಂತ ನನ್ನ ಹೆಂಡತಿ ಹೇಳ್ತಿರ್ತಾಳೆ ಆದ್ರೆ ನಾನೊಂದು ಮಾತನ್ನ ಅವಳಿಗೆ ಹೇಳೋದಿರುತ್ತೆ ನನಗೆ ಮುಂದಿನ ಪೀಳಿಗೆ ನಮ್ಮ ಹಿರಿಯರು ಏನೂ ಹೇಳ್ಕೊಟ್ಟಿಲ್ಲ ಅಂತ ಬಾರ್ದಲ್ವಾ ಆ ಒಂದು ಅಪವಾದ ನಮಗ್ ಬರಬಾರ್ದಲ್ವಾ ಅದಕ್ಕೋಸ್ಕರ ನಾನು ಆದಷ್ಟು ಈ ಪೀಳಿಗೆಗೆ ಏನಾದ್ರೂ ನಮ್ಮಿಂದ ಆಗುವಂತದನ್ನ ಹೇಳ್ಬೇಕು ಅನ್ನುವಂತ ಹಂಬಲವನ್ನ ಹೊತ್ತು ಹೋಗ್ತಾ ಇದ್ದೀನಿ ಅಂತ ಆ ತಪ್ಪನ್ನ ಯಾವ ಹಿರಿಯರು ಕೂಡ ಮಾಡಬಾರ್ದು ಅವ್ರು ತಿಳ್ಕೊಳ್ಳೋದಿಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದೇ ಇದ್ರೆ ಹೋಗ್ಲಿ ಕರ್ಕೊಂಡ್ ಹೋಗ್ಲೇಬೇಕು ಅಂತ ಹಿಮಾಲಯ ಪರ್ವತದಲ್ಲಿ ಈ ಯೋಗಿಗಳಿರ್ತಾರೆ ತುಂಬಾ ವರ್ಷ ತಪಸ್ಸು ಮಾಡ್ತಾರೆ ನೀವು ಕೂಡ ಕೇಳಿರ್ಬಹುದು ನೂರಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಬದುಕ್ತಾರೆ ಅಂತ ಅವರ ಜೀವನ ಕ್ರಮ ಹೇಗಿರುತ್ತೆ ಅಂತಂದ್ರೆ ಅವರು ಮಕ್ಕಳನ್ನ ಪ್ರತಿ ದಿನ ಒಂದು ಪ್ರಶ್ನೆ ಕೇಳ್ತಾರಂತೆ ನೀವೇನ್ ಒಳ್ಳೆ ಕೆಲ್ಸ ಮಾಡ್ದೆ ಇವತ್ತು ಅಂತ ಒಳ್ಳೆ ಕೆಲ್ಸ ಮಾಡ್ಲಿಲ್ಲ ಅಂತಾದ್ರೆ ಆದ್ರೆ ಅವ್ರ ಹತ್ರ ಆನ್ಸರ್ ಇಲ್ಲ ಅಂತಾದ್ರೆ ಹೇಳು ಹೋಗಿ ಗಿಡಗಳಿಗೆ ನೀರ್ ಹಾಕ್ಬಿಟ್ಟಾದ್ರು ಬಾ ಅಂತ ಇದೊಂದು ಎಕ್ಸಾಂಪಲ್ ಅಷ್ಟೇ ಅಂದ್ರೆ ಆ ನಿಟ್ಟಿನ ಕಲಿಕೆ ಅನ್ನೋದಿರ್ಬೇಕು ಪ್ರೆಷರ್ ಅಲ್ಲಿ ನೋ ಎಕ್ಸ್ಕ್ಯೂಸಸ್ ಅಂತ ಒಂದು ತುಂಬಾ ಹೆಸರಾಂತ ಪುಸ್ತಕ ಬಂದಿದೆ ಅಲ್ಲಿ ಅವ್ರು ಹೇಳ್ತಾರೆ ಅವರ ತಂದೆ ಮಗನಿಗೆ ಟೀಚ್ ಮಾಡುವಂತ ರೀತಿ ಆ ದಿನ ಅವ್ರು ಇಂತಿಷ್ಟು ಗೋಲ್ಗಳನ್ನ ಮಾಡಬೇಕು ಅಂತಂದ್ರೆ ಆಟ ಆಡುವಾಗ ಮಾಡ್ಲೇಬೇಕು ಬೇರೆ ದಾರಿ ಇಲ್ಲ ನೋ ಎಕ್ಸ್ಕ್ಯೂಸಸ್ ಅಂತ ಕಠಿಣ ಪರಿಸ್ಥಿತಿಯಲ್ಲಿ ನಾವು ಕಲಿತಾಗ ಮಾತ್ರ ಮುಂದೆ ಒಂದು ದಿನ ಇವತ್ತಿಲ್ಲಿರುವಂತಹ ಎಷ್ಟೋ ಸಾಧಕರ ಸಾಲಿನಲ್ಲಿ ನಿಲ್ಲೋದಕ್ ಸಾಧ್ಯ ಅದು ಸಂಸ್ಕೃತಿಯನ್ನ ಉಳಿಸುವ ವಿಚಾರ ಬಂದಾಗಲೂ ಅಷ್ಟೇ ಸತ್ಯ ನೀವು ಮಕ್ಕಳು ಹುಟ್ಟಿದ್ರು ಅಂದ್ರೆ ಇಪ್ಪತ್ತು ವರ್ಷದ ಕಮಿಟ್ಮೆಂಟ್ ಅದು ಅಂತ ಆ ಕಮಿಟ್ಮೆಂಟ್ ಇಂದ ಹೊರಗಡೆ ಬರೋ ಹಾಗೆ ಇಲ್ಲ ಯಾಕಂದ್ರೆ ಅದು ನಿಮ್ಮ ಜವಾಬ್ದಾರಿ ನಿಮಗೆ ಬೇರೆ ಬೇರೆ ಯೋಚನೆ ಇದ್ರೆ ಅದನ್ನ ಮೊದ್ಲೇ ನೀವು ಯೋಚನೆ ಮಾಡಬೇಕು ಅದನ್ನ ಬಿಟ್ಟು ಒಮ್ಮೆ ಮಕ್ಕಳು ನಿಮ್ಮ ಜೀವನಕ್ಕೆ ಬಂದಾದ ಮೇಲೆ ಅವರ ಜೀವನವನ್ನ ಹೊಡಿಬಾರ್ದು ಅಂತ ಬಹುಶಃ ನಮ್ಮ ಸಂಸ್ಕೃತಿಯನ್ನ ಮುಂದೆ ಕರ್ಕೊಂಡು ಹೋಗೋದಕ್ಕೆ ಅವರಿಗೆ ಇದೆಲ್ಲ ಟೀಚಿಂಗ್ ಅನ್ನೋದು ಬಾಲ್ಯದಲ್ಲೇ ಸಿಗ್ಬೇಕು ಅನ್ನೋದನ್ನ ನಾವು ಹಿರಿಯರು ಹೇಳ್ತಾ ಇರೋದನ್ನ ಕೇಳಿರ್ಬಹುದು ಹಾಗೆಯೇ ಇಂತಹ ಸಂಘಟನೆ ವಿಷಯಕ್ಕೆ ಬಂದಾಗ್ಲೆಲ್ಲ ಅನ್ಸೋದು ಎಲ್ರು ಮುಂದೆ ಬರ್ಬೇಕು ಎಲ್ರು ಜೊತೆಯಾಗಿ ಒಂದು ಕುಟುಂಬದ ರೀತಿ ಇರಬೇಕು ಅಂತ ಇವತ್ತು ನಮ್ಮ ಸಂಘಗಳಿದೆ ಅಲ್ವಾ ಆ ಸಂಘಗಳಿಂದಾನೇ ಸಂಸ್ಕೃತಿ ಉಳಿತಾ ಇದೆ ಅಂತ ಅನ್ಸೋದು ಇವತ್ತು ಕಾಪುವಿನಲ್ಲಿ ಈ ತರದ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತಂದ್ರೆ ನಿಮ್ಗೆಲ್ಲ ಏನನ್ಸುತ್ತೋ ಗೊತ್ತಿಲ್ಲ ಆದ್ರೆ ಒಂದು ಊರಿನಲ್ಲಿ ಕಟ್ಟಿಕೊಟ್ಟಂತಹ ಸಾಂಸ್ಕೃತಿಕ ವೇದಿಕೆ ಆ ಊರಿನ ಭಾಷೆಯನ್ನ ಆ ಊರಿನ ಸಂಸ್ಕೃತಿಯನ್ನ ಆ ಊರಿನ ಎಲ್ಲ ಮೌಲ್ಯಗಳನ್ನ ಮೇಲೆ ತಗೊಂಡು ಹೋಗುತ್ತೆ ಅಂತ ಯಾಕಂದ್ರೆ ನಾವು ಬೇರೆ ಬೇರೆ ಊರಿಗೆಲ್ಲ ಹೋಗ್ತೀವಿ ಎಲ್ಲರೂ ಒಟ್ಟಾಗಿ ಬದುಕ್ತಿವಿ ಅಲ್ಲಿ ಬೇರೆಯದ್ದೇ ಸಂಘ ನಿರ್ಮಾಣ ಆಗುತ್ತೆ ಆದ್ರೆ ನಮ್ಮ ಮಣ್ಣಿನ ಕಂಪು ಪಸರಿಸಬೇಕು ಅಂತಂದ್ರೆ ಆ ಮಣ್ಣಿನಿಂದಲೇ ಒಂದಿಷ್ಟು ಮುತ್ತು ರತ್ನಗಳು ಬರಬೇಕು ಕಾಪು ಲೀಲಣ್ಣನ ಹೆಸರು ಎಷ್ಟು ಸಲ ಬಂತಿಲ್ಲಿ ಮಾತಾಡುವಾಗೆಲ್ಲ ನನಗೆ ಅವರನ್ನ ತುಂಬಾ ಹತ್ತಿರದಿಂದ ಒಡನಾಟ ಮಾಡಿ ಗೊತ್ತಿಲ್ಲ ಆದ್ರೆ ನನ್ನ ಹೃದಯ ಮಿಡಿದಿದ್ದು ಅವರಿಗಾಗಿ ಮಿಡಿದ ಅದೆಷ್ಟೋ ಜನರನ್ನ ನೋಡಿ ಆ ಮನುಷ್ಯ ಅದೆಷ್ಟು ಕೊಡುಗೆಯನ್ನ ನೀಡಿರಬಹುದು ಅಂತ ಅಂತಹ ಒಂದು ಬದುಕು ನಮ್ಮದಾಗ್ಬೇಕು ಇದ್ದರೂ ಸಾವಿರ ಸತ್ತರೂ ಸಾವಿರ ಅಂತ ಏನೋ ನೆಪ ನಮಗ್ ಗೊತ್ತಿಲ್ಲ ಈ ಭೂಮಿ ಮೇಲೆ ಬಂದಾಗಿದೆ ಸೂರ್ಯ ಬೆಳಕನ್ನ ಕೊಡ್ತಾನೆ ಅವನಿಗೋಸ್ಕರ ಅಲ್ಲ ಹಕ್ಕಿಗಳು ಇರಬಹುದು ಅಥವಾ ಈ ಪ್ರಾಣಿ ಪಕ್ಷಿಗಳು ಗಿಡ ಮರಗಳು ಹಣ್ಣು ಕೊಡ್ತಾರೆ ಅವ್ರ ಯಾವತ್ತು ತಿನ್ನೋದಿಲ್ಲ ನದಿ ತನ್ನ ನೀರನ್ನ ಕುಡಿಯೋದಿಲ್ಲ ನಾವು ಬಂದಾಗಿದೆ ಭೂಮಿ ಮೇಲೆ ಏನೋ ಒಂದು ಮಾಡಬೇಕು ಇದು ನಮ್ಮ ಗುರಿ ಆಗ್ಬೇಕು ಆಗ ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿ ಮೂಡುತ್ತೆ ಯಾರು ಮನೆಯಿಂದ ತನ್ನ ಸಂಸಾರವನ್ನ ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಅನ್ನ ಸಮಾಜಕ್ಕೆ ಅಂತ ಕೊಡ್ತಾರೆ ನೋಡಿ ಅವರು ತುಂಬಾ ಖುಷಿಯಾಗಿರ್ತಾರಂತೆ ಇಲ್ಲಿರೋ ನೀವೆಲ್ಲ ಖುಷಿರಿ ಅಂತ ನಾನು ಅನ್ಕೊಂಡಿದೀನಿ ಯಾಕಂದ್ರೆ ನಾವು ಬದುಕುವುದರಲ್ಲಿ ಎರಡು ತರ ಇರುತ್ತೆ ಒಂದು ಎಲ್ರು ಬದುಕುತ್ತಿದ್ದಾರೆ ಅಂತ ಬದುಕೋದು ಏನೊಂದು ನಮಗೋಸ್ಕರ ಬದುಕೋ